ಮಾಸ್ತರ್ ಅವರಿಗೆ ನಮಗ ಇಲ್ಲಿ ಹಾಲು ಮತದಲ್ಲಿ ಹಲವಾರು ವಿಚಾರಗಳನ್ನು ನಡೆದ.
ನಡ್ದವ್ರಿಪ್ಪ.
ನೀವೆಲ್ಲ ಹಾಲುಂಡ ದೈವ, ಹಾಲು ಮತ ಅರ್ಥ ಮಾಡಿ ಕೊಡದಿರ್ತಕ್ಕಂಥ ದೈವ.
ಹಾ ಹಾ.
ಹೌದಾ? ನಿಮ್ಮನ್ನು ನಾವು ಬಹಳ ಶಾಂತ ಹೇಳಬೇಕಾಗಿಲ್ಲ.
ಎಲ್ಲಿಲ್ರಿಪ್ಪ.
ಆದ್ರೂ ಎಲ್ಲಿ ಪ್ರವೇಶ ಪಾತ್ರ ಮಾಡ್ಯಾವ ಅಂದ್ರೆ ತಕ್ಕ ಪಾತ್ರ ನಾವು ಮಾಡ್ಬೇಕಾಗ್ಯದ.
ಮಾಡಬೇಕು.
ಹೌದಲ್ರಿ?
ಹಾ ಹಾ.
ಆ ಹೊನ್ನಪ್ಪ ಮಾಸ್ತರ್ ಅವರಿಗೆ ಬರಾಣ ಬರಾಣ ನಾವೊಂದು ಮಾತು ಕೇಳಿದೆವು.
ಹಾ ಹಾ. ಏನ್ ಕೇಳಿದ್ರಿಪ್ಪ ಮಾತಾ?
ಮೊದಲ ನಾವು ಹಿಂಗ್ರಿ, ಹ್ಯಾಂಗ ಕೇಳ್ರಿ ನೀವು?
ಹಾ ಹಾ.
ಗೆರೆ ಕೊರಲು ಸಂಕ ಕೂಗುದಿಲ್ಲ, ಯುದ್ಧ ಚಾಲುವೆ.
ಹೌದು. ಚಾಲನೆ ವೇದ.
ನಾವು ಕೈಪಾಠ ಹಾಕಿ ಮೊದಲನೇ ಸಣ್ಣ ಪ್ರಾರಂಭ ಆಯ್ತಂದ್ರೆ ನೀವು ಹೇಳೋದಕ್ಕಿಂತ ನಾವು ಮೊದಲೇ ಕೇಳೋರು ಏನು ಹೇಳೋರು ಇರ್ತೇವೆ.
ಹಾ ಹಾ.
ನಾವು ಮತ್ತೊಂದ್ ಸಣ್ಣ ಮತ್ತೊಂದ್ ಸಣ್ಣ ಅನ್ನೋ ಮ್ಯಾಲ ನಮ್ದು ಅಲ್ಲಿದ್ರು.
ಅಲ್ಲ ಅಲ್ಲ.
ಯಾಕ?
ಹಾ ಹಾ.
ನಮ್ಮಪ್ಪ ಹಂಗ ಕೊಟ್ಟ ನಮ್ಗೆ.
ಹೌದು.
ನಮ್ಮಪ್ಪ ಹೇಳೋದು ಇದು ನಡವಳಿಲ್ಲ.
ಹೌದು.
ಅದಕ್ಕಿರ್ಲಿ, ಹೊನ್ನಪ್ಪ ಮಾಸ್ತರ್ ಅವ್ರಿಗೆ ಏನ್ ಕೇಳಿದ್ರು ಅಂತ ಕೇಳಿದ್ರ,
ಹಾ ಹಾ. ಏನ್ ಕೇಳಿದ್ರಿಪ್ಪ?
ನಮ್ಮ ಹಾಲು ಮತದೊಳಗ
ಹಾ ಹಾ.
ಅಂದ್ರೇನು, ಈ ಭೂಮಿ ತಲೆ ಮ್ಯಾಲ ಕುರಿ ಹಿಂಡುಗಳದಾವ.
ಕುರಿ ಹಿಂಡಗಳದಾವು.
ಕುರಿ ಸಾಕಾಣಿಕೆ ಎಲ್ಲಾರು ಮಾಡ್ತಾರ, ಅವ್ರ ಊರನ್ನ ಎಲ್ಲಾರು ಮಾಡ್ತಾರ.
ಹೌದಾ?
ಆ ಕುರಿ ಹಿಂಡಿನೊಳಗೆ ಒಂದು ಮುತ್ತೈದ ಕುರಿ, ಇನ್ನೊಂದು ಕಳಸಿಗಿತ್ತೆ ಆಡ ಅಂತೇಳಿ ಹಿಂಗ ಹೆಸರಿಡ್ತಾರ.
ಹಾ ಹಾ. ಹೆಸರಿಟ್ಟಾರಿಪ್ಪ.
ಕೆಲವೊಂದು ಜಾಗದಾಗ ಇಡ್ತಾರೆ, ಕೆಲವೊಂದು ಜಾಗದಾಗ ಇಡಲ್ಲ. ಇದು ನಡೆದ ಪದ್ಧತಿ ಅದ.
ಹಾ ಹಾ.
ಈ ಪದ್ಧತಿ ಎಲ್ಲಿಂದ ಬಂತು ಅಂತ ನಾವು ಕೇಳಿದ್ವಿ.
ಕೇಳಿದ್ದೇವೆ.
ಕೇಳಿದ ಹೊನ್ನಪ್ಪ ಸರ್ ಅವ್ರು ಹೇಳಿದ್ರು, ಆ ಕಮಲಿ ದೇವತನಾಗ ಮುತ್ತೈದ ಯಾರ ಮುತ್ತಿನ ಎಳೆ ಇರ್ತದ ನೋಡ್ರಿ.
ಏನ್ ಹೇಳಿದ್ರಿಪ್ಪ? ಹೌದಾ?
ಆ ಕರಿ ಕುರಿ ಬಿಳಿ ಕುರಿ, ಅದು ಬಿಳಿ ಕುರಿ ಉಗುರ ತೆಗೆದು ಕೇಸಿದ ಉಣ್ಣಿ ತೆಗೆದು, ಸಾರಿ ಉಣ್ಣಿ ತೆಗೆದು ಅದು ಏನು ಎಳಿ ಇರ್ತದ ನೋಡು.
ಹೌದು.
ಆ ಎ- ಎಳೆ ಕಾಲಾಗ ಮುತ್ತೈದ ಕುರಿ ಅಂತೇಳಿ ಹಿಂಗ ರೇವಣ ಸಿದ್ದು ಕೊಟ್ಟನು ಅಂತ ಹೇಳಿದ್ರು.
ಹಾ ಹಾ.
ಹಿಂಗ ಹೇಳಿ ಕನಸಿಗಿತ್ತೆ ಆಡಿನ ನಮಗೆ ಯಾ ಹಿರಿಯ ಹೇಳಿಲ್ರಿ.
ಹೌದು.
ಆ ಮೊದಲೇ ಬುದ್ಧಿವಂತ ಗೌಡ ಬುದ್ಧಿ ಅದ, ಅವ್ರಿಗೆ ಗೊತ್ತ್ರಿ ಅಂತ ಹೇಳಿದ್ರು.
ಹಾ ಹಾ.
ಆ ಹೊನ್ನಪ್ಪ ಮಾಸ್ತರ್
ಓ ಮಾಸ್ತರ್ ಅವರ.
ಕಾಂದಾರ ಏನು?
ಹಾ ಹಾ.
ಅರಿಕೇರಿ ಗುಳದಾಗ ಬಾಬಾನಗರ ಮಾಳನಗರ ಮಾಟಂತೇಳಿ ಜಗತ್ತ ಬೆಳಿ ನಾಡು ಸುದ್ದಿ ಸಾರ್ತದ.
ಹೌದಾ?
ಮಾ ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಒಣ ಅರ್ಪಾಟ್ ಮೇಲೆ ನಿಮ್ಗೆ?
ಹಾ ಹಾ.
ಆ?
ಓ.
ಓ ಹೊನ್ನಪ್ಪ ಮಾಸ್ತರ್ ಅವ್ರ, ನನ್ನ ಹೆಸರು ಅದ ಬುದ್ಧಿವಂತ ಬುದ್ಧಿ ಅಂತ ಹೇಳ್ತೀರಿ, ನಿಮ್ಮ ಹೆಸರೇನು ಹಗರದನು?
ಗಂಗಾಜಿನೇ ಅದ.
ಏನ ಹೆಸರು? ಹೊನ್ನಪ್ಪ.
ಹೊನ್ನಪ್ಪ ಮಾಸ್ತರ.
ಹೊನ್ನಂದ್ರೆ ಏನು?
ಏನ್ರಿಪ್ಪ? ಬಂಗಾರ ಐತಿ.
ಮತ್ತ ಅಂತ ಹೆಸರಿಟ್ಟವ್ರು ನಿಮ್ಮಲ್ಲಿ ಏನಾರ ಬಂಗಾರ ಶಾಲೆ ಅಂತ ನಾವು ಕೇಳಿದ್ರನ ನಮ್ಮಲ್ಲಿ ಏನೂ ಇಲ್ಲ ಅಂತ ಹೇಳಿ ನಿಂತ್ ನಾವೇನ್ ಮಾಡ್ದಲ್ಲಿ?
ಹಾ.
ಗೆಲ್ಲಿಕ್ಕೆ ಹಾಕುದಾ?
ಏ.
ಹೆಂಗ್ ಗೆಣಸಿಗೆ ಹಾಕಿದ್ದು?
ಹಾ ಹಾ.
ಹೊನ್ನಪ್ಪ ಮಾಸ್ತರ್ ಹಿಂಗ್ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹಾ ಹಾ.
ಮೊದಲನೇ ನಾವ್ ಏನ್ ಹೇಳವಿ?
ಏನ್ ಹೇಳಿರಿಪ್ಪ?
ನಾ ಸಣ್ಣ ನಾ ಸಣ್ಣವನೇ, ಹೊನ್ನಪ್ಪ ಮಾಸ್ತರ್ ಶಾಣ್ಯಾರ ಅದಾರ ಅಂತ
ಸಣ್ಣವದೀನಿ.
ಹೌದು.
ಆ ನಾ ಹೇಳಿದ ಮಾತಿಗೆ ಬೆಲೆ ಕೊಟ್ಟು ಮಾತಾಡು.
ಹಾ ಹಾ.
ನೀವು ನಾ ಹೇಳಿದ ನಾ ಮ್ಯಾಗ ಕುರ್ಚಿ ಮ್ಯಾಗ ಕುಂದಿರ್ತೀನಿ, ನೀವು ಕೆಳಗೆ ಬರೋದು ಒಳಗಾಗೋದಿಲ್ಲ.
ಹೌದು ಹೌದು.
ಅದಕ್ಕಿರ್ಲಿ ಬಂಧುಗಳೇ, ಇನ್ನೊಂದು ಪಾಳ್ಯದಾಗ ಹೇಳ್ರಿ.
ಇರ್ಲಿ. ಹೇಳ್ರಿ.
ದೈವದವರಿಗೆ ನಾ ಮಾತು ಕೊಡ್ತೀನಿ ಸ್ವಂತ.
ಹಾ ಹಾ.
ಉತ್ತರದವರು ಹೊನ್ನಪ್ಪ ಮಾಸ್ತರ್ ಅವರು ಹೇಳಿದ ಮಾತ ಲೆಕ್ಕಕ್ಕೆ ಸುತ್ತ ನಮ್ಮ ಮನಸ್ಸಿಗೆ ಆನಂದಿಲ್ಲ.
ಹೌದು ಹೌದು. ಹಾ ಹಾ.
ಕಳಸಿಗಿತ್ತಿ ಹಾಡ್ ಹಾಕತ್ತಾರ ಅನ್ನೋದು, ಮುತ್ತೈದ ಕುರಿ ಹಾಕತ್ತಾರ ಅನ್ನೋದು.
ಹೌದು.
ಹೊನ್ನಪ್ಪ ಮಾಸ್ತರ್ ಮುಂದಿನ ಸಂದಿಗೆ ಎಟ್ ಹೇಳ್ತಾರ ಹೇಳಿ.
ಹೇಳಿ ಹೇಳಿ.
ಹೇಳಿಲ್ಲ ಅಂದ್ರುನು ಮುತ್ತೈದ ಕುರಿನೇ ಹಾಕತ್ತಾರ, ಕಳಸಿಗಿತ್ತಿ ಹಾಡ್ ಹಾಕತ್ತಾರ. ಸಂಕದೂರಾಗಿ ಹೇಳಿನೇ ಓದಿನ ಕಡೆ ಹಚ್ಚಿ ಹೋಗ್ತಾವ.
ಹಾ ಹಾ.
ಆ ನೀವು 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 ಇವ್ರು ಏನು ಸುಣ್ಣ ಹಚ್ಚಿ ಹೋಗ್ತಾರ ಅಂತೇಳಿ ಹಿಂಗಲ್ಲ ಹೋಗ್ಬೇಡ.
ಇಲ್ಲ ಇಲ್ರಿಪ್ಪ.
ಸ್ವಚ್ಛ ಸ್ವಚ್ಛನೇ, ಧರ್ಮ ಧರ್ಮನೇ, ಸತ್ಯ ಸತ್ಯನೇ.
ಹೌದು. ಹೌದು.
ಅದಕ್ಕೆ ಬಂಧುಗಳೇ, ನಮಗೊಂದು ಮಾತು ಕೇಳ್ಯಾರ ಅವ್ರು.
ಹಾ ಹಾ. ಏನ್ ಕೇಳ್ಯಾರಿಪ್ಪ?
ಬಹಳ ಮೊದಲು.